ಸಡಿಸಿ ಊರು ಹುಚ್ಚ ಸಡಿಸಿ ಅಂತ ನೋಡು. ಕಸ ಹಿಡಿ ರೀತಿ ನಿಂದ ಅದು, ಕಸ ಹಿಡಿ ರೀತಿ ಅದು. ಏನ ಕಸ ಹಿಡಿಯತ್ತೀವಿ, ಡ್ಯಾನ್ಸ್ ಮಾಡತ್ತೀವಿ?
ಲೇಟೆಸ್ಟ್ ಫ್ಯಾಷನ್ ಇದ.
ಲೇಟೆಸ್ಟ್ ಫ್ಯಾಷನ್ ಸವಾಯ ಊರ್ ಕೆಸವಾಯ ಚಂದ ಕಸ ಹಿಡಿದು ಬಿಟ್ಟು ಯಾರು ಫ್ಯಾಷನ್ ಮಾಡತ್ತಿದ್ದೀರಿ? ಫ್ಯಾಷನ್ ಏನು ಲೇ, ಚಂದ ದಗದ ಮಾಡಕ್ ಬರತ್ತಲ್ಲ ನೋಡ, ಕಸ ನೋಡೋದನ್ನ ಇಟ್ಟ ಮನಿ ಏನ ಮನಿ ಹೊಲಸಿಡ್ತಿದ್ದಿ ಗೊತ್ತಾಗತ್ತ ನನಗೆ? ಹೊಟ್ಟಿಗೆ ಎಂಟಿದ್ಯಾ ಏ
ಏ ಹುಚ್ಚ ಸುಳಿ ಮಗನಾಳೆ, ಹುಚ್ಚ ಸುಳಿ ಮಗನ, ನಾನು ಈ ಮನಿ ಆಳಲ್ಲ, ನಿನ್ನ ಮಗ.
ಗೊತ್ತತ್ರಿ, ಗೊತ್ತತಿ.
ಬೇದಂಗ್ ಬಿಯಾತಿದ್ದೀನಿ ನಾನು.
ಇರ್ತ ಇರ್ಲಿ, ಬಡ ಬಡ ಕಸ ಹೊಡಿಪಾ, ಕಸ ಹೊಡಿ ಬಡ ಬಡ.
ನಾನ ಹೊಡಿಬೇಕಲ್ಪ ಮತ್ತ ಕಸ ನಾನ ಹೊಡಿಬೇಕ, ಬಾಂಡೆನು ನಾನ ತಿಕ್ಕಬೇಕು, ಅರ್ಬಿನೂ ನಾನ ಒಗಿಬೇಕು, ಅಡಿಗೆನೂ ನಾನ ಮಾಡ್ಬೇಕ.
ನಮ್ಮ ಕೆಲಸ ನಾವ ಮಾಡ್ಕೋಬೇಕಲೇ ಅಂದ್ರ ಹ್ಞೂ ಮತ್ತ ಅಂದ್ರ ಸುಖವಾಗಿರ್ತಾನ ಮನುಷ್ಯ.
ಮಾಡಬೇಕ. ಹಾ ಇರ್ತಾನ. ನೀ ಹೋಗಿ ಪಂಚಾಯತ್ ಕುಂದ್ರ ಅಲ್ಲಿ.
ಪಂಚಾಯತಿ ಮೆಂಬರ್ ಲೇ, ಮೆಂಬರ್ ಅಂದ್ರೆ ಏನಂತ ತಿಳ್ತೀನಿ ನನ್ನ? ಹಾ ಊರಾಗದ ಯಾವಾರ ದಾಟಿ ಹೊಂಟ್ರ ನಮಸ್ಕಾರ ರೀ ಮೆಂಬರ್, ನಮಸ್ಕಾರ ರೀ ಚಂದ ಅಂತ ಆ ಡಿಮಾಂಡ್
ಮಾಡ್ತಾರ ಮಾಡ್ತಾರ. ಏನಂತೇಳಿ ಮೆಂಬರ್ ಮಾಡಿಟ್ರು ನಿನ್ನಂತ.
ನನಗೇನು ಬೇಕಾದನ್ನ ನನ್ನ ನಂಬಿ ಹೋಟ್ ಹಾಕಿದ ಜನಕ್ಕೆ ಏನ ನಾಕ್ ಹೋಗೋಣ ಒಟ್ಟ
ಹೋಗ ಅಲ್ಲೇ ಕುಂದ್ರ ಪಂಚಾಯತ್ಯಾಗನ, ಮತ್ತೆ ಯಾಕೆ ಮನಿಗ್ ಬರ್ತಿದಿ?
ಕುಂಡಿರ್ತಾನ ಹೋಗ್ಲೆ, ಭಾಳ ಮಾತಾಡ್ಬೇಡ, ಕಸ ಹೊಡಿಲೆ.
ಹೋಗ, ಹೊಡಿತಾನ ಹೋಗ, ಹೊಡಿತಾನ ಹೋಗ. ಈ ಸುಳಿ ಮಗನ್ ಏನಂತೇಳಿ ಮೆಂಬರ್ ಮಾಡಿಟ್ರು ಅಂತನ್ನ.
ನಾನು ಶಂಕರಪ್ಪಣ್ಣ ಯಾಕಡೆ ಮೆಂಬರ್ಗಳ ಮನಿ ಹೊಂಟ್ರನ?
ಏ ಮರ ಮೆಂಬರ್ನೊಬ್ಬನ್ ಮಾಡಿದೇವನ ಕೆಲ್ಸಗಳ ಮಾಡುವಲ್ಲ.
ಸ್ವಾಮೀಜಿ ಯಾಕೆ ಬಿಕಾರಿ ನೀವ?
ಏನ್ ವಾಚಿಗವ ನಮ್ಮ ಓಣಿಗೆ ನೀರೇ ಬರವಲ್ವ, ಮೆಂಬರ್ ಗಟ್ ಭೇಟಿ ಹಾಕೊಂಟಾನ. ನೀ ಯಾಕಡೆ ಹೊಂಟಣ್ಣ?
ಏ ನಾನು ಅವನ ಕಡೆನೇ ಹೊಂಟೇನು ಮರ.
ನೀವು ಅಲ್ಲೇ ಹೊಂಟಿರಿ?
ಹ್ಞೂ, ನಮ್ಮ ಓಣ್ಯಾಗ ಕಸದ ಗುಂಪು ಎಟ್ ಬಿದ್ದಾವ ಗೊತ್ತೈತಿ.
ಹಾ,
ಏನ್ ಮರ ಇವ್ನ್ ಮೆಂಬರ್ ಮಾಡಿದೆವು, ಕೆಲಸ ಮಾಡ್ಬೇಕು ಬೇಡವಾ?
ನಮಗ್ ಕಸು ಗುಂಪು ಇದ್ರ ಇರುವಲ್ವ, ಯಾಕ ನೀರ್ ಬರುವಲ್ವ?
ಹಾ, ನೀರು ಬರುವಲ್ಲು.
ತಮ್ಮ ನಾನು ಕೇಳಿಲ್ಲ, ಮಕ ತೊಕೊಳಕ ನೀರಿಲ್ಲ, ಒಗ್ಯಾನ ಒಗ್ಯಾಕ ನೀರಿಲ್ಲ, ಬಾಂಡೆ ತಿಕ್ಕಾಕ ನೀರಿಲ್ಲ, ಮೂರ್ ನಾಲ್ಕು ದಿವಸ ಆಯ್ತು ನೀರ ಇಲ್ಲ. ಅದಕ್ಕಾಗೆ ಹೋಗಿ ಬರ್ಬೇಕಂತ ನಾನು ಬಂದೆನು.
ಏ ನಡ್ರಿ, ಕೇಳು ನಡ್ರಿ.
ಏ ನಡ್ರಿ ಕೇಳೇ ಬರೋ ಬರೀ ಅವನು.
ಕೇಳೋಣ ಬರ್ರಿ, ಅದ್ರಾಗ ಏನೈತಿ?
ಹಾ,
ಮೆಂಬರ್ನ ಮಾಡಿದೇವ್ ನಾವ್, ನಾವೇನ್
ಹ್ಮ್,
ಏನು
ಬಿಡಾಕ ಹೋಗೋಣ?
ಹೋಟಾಕೆ ಹೋಟ.
ಆ
ಹಂಗಲ್ಲ, ಅವನು ಬಿಡೋದ ಬೇಡ ಬರೀ ಅವನು.
ಹ್ಮ್,
ಯಾರ ಕೇಳಿದ್ರು ಅದೇ ಚಲೋ ಅಲ್ಲ ಮತ್ತ ಆ ಹುಡುಗ ಮೆಂಬರ ತಪ್ಪ ನೋಗಲ್ಲ.
ಹಾ ಹಾ
ಈ ಮತ್ತೆ ಹೇಳಿದ್ದ ನಾ ಹೋಟ್ ಹಾಕಿದೇವ ಅಂದ್ರೆ ತಪ್ಪೇನಿಲ್ಲ ಮತ್ತೆ.
ಹಾ,
ಆದ್ರ ನಮ್ಮನ್ನ ಹಂಗ ಹೇಳ್ಕೊಂಡಿರ್ತಾನ ಮತ್ತ.
ಮತ್ ನೀರ್ ಯಾಕೆ ಬಿಡ್ಸುವಲ್ಲ?
ಯಾಕೆ ಬಿಡು
ಏನು ಇರ್ತಾವ ಈಗ ನೋಡ, ನಾನ್ ನಳ ಮ್ಯಾಲ ಇರ್ತತಿ, ನಿಮ್ ನಾ ತಲೆ ಇರ್ತತಿ, ಹೌದಿಲ್ಲ? ನಾನು ಇಲ್ಲಿ ಚಾಲ ಮಾಡ್ರಿ, ನಿಮ್ಗೆ ಬರ್ಬೇಕು ನೀರ? ನೀವು ಬರ್ತೈತಿ, ನೀವು ಚಾಲ ಮಾಡ್ರಿ, ನನಗ್ ಬರ್ಲಿ ನೀರ.
ನಮ್ಮ ಓಣ್ಯಾಗ ಇನ್ನೊಂದ್ ಏನ್ ಗೊತ್ತೈತಿ, ಮೋಟರ್ ಹಚ್ಚತ್ತಾರ ನಮ್ಮ ಓಣ್ಯಾಗ,
ಹಾ,
ನೋಡಂಗಾರ. ಮತ್ತೆ ಇಂಥವೆಲ್ಲ ಇಟ್ಕೊಂಡು ಹೇಳಾರು ಇವ್ರು.
ನಮಗ್ ಎಲ್ಲಿ ನೀರ್ ಬರ್ಬೇಕವ?
ಮತ್ತೆ ಹಿಂಗ ಮಾಡ್ರಿ ನೀರ್ ಬರ್ತಾವು.
ಹ್ಮ್, ಅಲ್ಲೋ ಪಂಚಾಯತಿ ಗಾಡಿ ಐತಿ ಕಸ ತುಂಬೋದ,
ಅದಕ್ಕ ಕೇಳೋಣ ಬರ್ರಿ ಅವ್ನ.
ಹ್ಮ್, ಯಾಕ?
ನಮ್ ಮನ್ಯಾಗ ಗಾಡಿನ ಕಳ್ಸವಲ್ಲ ಏನಪ್ಪಾ? ಅದನ್ನ ಕೇಳ್ಬೇಕಂತ ಬಂದೀವಿ ನಾವು.
ಏ ಗಡ್ಲ ಹಟ್ಟು ನಡಿ ಒಟ್ಟ.
ಬರ್ರಿ ಬರ್ರಿ ಕೇಳೋಣ ಬರ್ರಿ.
ನಮಸ್ ನಮಸ್ಕಾರ. ಏನ್ ಕಸ್ಬರಿ ತೋರ್ಸತ್ತೀವ? ನಮಸ್ಕಾರ ಮಾಡತ್ತೀವ.
ಬರ್ರಿ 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 ಮಾವ್, ಬರ್ರಿ ಮಾವ್, ಅತ್ತೇವ್ ಬರ್ರಿ ಬರ್ರಿ ಅತ್ತೇವ್.
ಎಲ್ಲಿದ ನಿಮ್ಮ ಅಪ್ಪ?
ಆ ಜಳಕಕ್ಕೆ ಹೋಗ್ಯಾನ, ಬರ್ರಿ ಕುಂದ್ರಿ.
ಕುಂಡ್ರಿ ಬೇ.
ಆಯ್ತಪ್ಪ, ಕುಂದ್ಕೊಂಡ.
ಮತ್ತೇನ್ ಮಾವ್ ದೂರ ಬಂದ್ರಿ? ಅತ್ತೇವ್ ಆರಾಮ?
ಆರಾಮದೇಪ್ಪ.
ನಿಮ್ಮ ಅಪ್ಪನ ಕಡೆ ಬಂದಿತ್ತಪ್ಪ.
ಹೌದ್ರಿ?
ಕೆಲಸ
ಏನ ನಾಳಾನ ಬರುವಲ್ವ?
ತಡಿ ತಡಿ ಆ ತಮ್ಮಂದಿಟ್ಟ. ಅಲ್ಲ, ನನಗ ಮಾವಂದಿ ಇವಂಗ ಮಾವಂದಿ ಓಕೆ, ಅವ್ರಿಗೆ ಯಾಕೆ ಅತ್ತಿ ಅಂದ್ವು?
ಅಲ್ಲ, ನೀನು ನಮ್ಮ ಅಕ್ಕನ ಗಂಡ ಮಾವ ಅಂತನು, ಇವ ನಮ್ಮ ಅವ್ವನ ತಮ್ಮ, ಅದಕ್ ಮಾವ ಅಂತನು.
ಹೌದು. ಹ್ಞೂ, ಮತ್ತ ಅತ್ತಿ ಅಂತ ಯಾಕೆ ಅಂದೆ ಅವ್ರಿಗೆ? ಯಾಕ ಏನಾರ ಗದ್ಲ ನಡ್ಸ್ಯಾನೇನ್ರಿ ಇವ?
ಹಂಗ ಇಲ್ಲ, ಆಕಿ ಕಾಯ್ಮ ಅತ್ತಿ ಅಂತನ.
ಹೆಂಗ ಕಾಯಂ ಐತಿ?
ಹಂಗಲ್ಲ, ಈಗಿನ ಹುಡುಗರು ಸುಮ್ ಸುಮ್ನೆ ಏನು ಅಂತ ಕರಿದಾಡುದಿಲ್ಲ, ಏನಾರ ಒಂದ್ ಪಾಯಿಂಟ್ ಇಟ್ಟಿರ್ತಾರ, ಪಾಯಿಂಟ್.
ಹಾ, ಅದೇ ರೀ ಸೋಮನ.
ಅತ್ತೆವ, ನಾ ಸಣ್ಣ ಇದ್ದಾಗಿಂದ್ರ ನಿನ್ಗೆ ಅತ್ತಿನ ಅಂತನಲ್ಲ, ಮತ್ ನಮ್ಮ ಅಪ್ಪಾಗ ನೀ ತಮ್ಮ ಅಂತಿ, ಅದ್ರ ಸಲುವಾಗಿ ನಾನು ನಿನಗೆ ಅತ್ತಿ ಅಂತಾನ,
ಅಂತಿ. ಹೌದು, ಮತ್ತೆ ಇವ್ರ ಅಪ್ಪನ ತಮ್ಮ ಅಂತ ಮಾತಾಡ್ತಾನೆ.
ಅದ್ರ ಸಲುವಾಗಿ ಅತ್ತಿ ಅಂತಾನ.
ಯಾಕಪ್ಪ ಯಾಕಿದಾನೆ ಮತ್ತೆ ಇವ್ರು ಒಂದ ಮಗಳ ಮಂದಿ ನೀನಾದ್ರ ಡೌಟ್ ಬಿಟ್ಟ ಮಾಡತನ.
ಅಲ್ಲ ವಯ್ಯಕ್ಕ, ಇವ ಅಟ್ ಶಾನ್ಯ ಇಲ್ಲಿವ.
ಎಲ್ ಮಾವ್ ನೀವು ಎಲ್ಲೆಲ್ಲೋ ಲಿಂಕ್ ಒಯ್ಯಾಕ ಹೋಗ್ಬೇಡ್ರಿ, ಅದನ್ನ ಹಂಗೆ ಇರ್ರಿ. ಬರ್ತಾನ ನಮ್ಮ ಅಪ್ಪಿಗ. ಅಲ್ಲ, ನಮ್ಮ ಅಪ್ಪನ ಉತ್ಸುಳಿ ಮಗನ ಏನಂತೇಳಿ ಮೆಂಬರ್ ಮಾಡಿಟ್ರಿ ಅಪ್ಪ ಅವನ? ಆ
ಯಾಕೋ
ಅಲ್ಲ, ಏನಂತೇಳಿ ಮೆಂಬರ್ ಮಾಡಿಟ್ರಿ ಅವ್ನು ಸುಳಿ ಮಗನ ಅವನ?
ಅದ ಯಾಕ
ಯಾಕ
ಮನಿಗೆ ಹತ್ತಿರ ಸುಳಿ ಮಗ ಯಾವಾಗ ನೋಡ್ತಿ ಯಾವಾಗ ಬರೇ ಪಂಚಾಯತಿ ಪಂಚಾಯತಿ ಪಂಚಾಯತಿನ ಅಂತಾನ.
ಮತ್ ಪಂಚಾಯತ್ ಮೆಂಬರ್ ಅಂದಕ್ ನೂರ ಎಂಟ್ ಕೆಲ್ಸ ಇರ್ತಾವಪ್ಪ.
ಇರತ್ತಾವು ಕೆಲಸವು. ಹೆಂಗ ನೀ ಅಲ್ಲೋ ಓಣ್ಯಾಗ ಊರಾಗ ಎಷ್ಟ್ ಚಲೋ ಹೆಸರು ಗಳಿಸ್ಯಾನ ಗೊತ್ತೈತವ?
ಏ ಗಳಸ್ತಾನ ಗಳಸ್ತಾನ, ಊರಾಗ ಗಳಿಸ್ಯಾನು. ಮನಿಗೆ ಮನಿಗೆ ಅದಕ್ಕೆ ಉಪಯೋಗ? ಹಾ, ಏನ್ ಮಾಡ್ತಿದ್ದಿ ಮಾವ?
ಏನ್ರಿ
ಮೊದಲ ಯಾರು ತಿಂಗಳಿಗೆ ಮೂರ್ ತಿಂಗಳಿಗೆ ಒಮ್ಮೆ ಕುಡಿತಿದ್ದಾವ, ಈಗ ಮೆಂಬರ್ ಅದಾಗಿಂತ್ರ ದಿನಾ ಕುಡಿಯಾತಾನ.
ಹಾ,
ಯಾರ್ಕ್ಯಾರ ಬರ್ತಾರ ಕರ್ಕೊಂಡು ಹೋಗ್ತಾರ.
ಹೊರಗೆ ಏನಾರ ಇರ್ತಾವ ವ್ಯವಹಾರ.
ಏನಿರ್ತಾವ ಬಿಡುವ ಮಾವ, ಎಲ್ಲಾ ದಗದ ನಾನಾ ಮಾಡ್ಬೇಕು. ಏನ್ ಮಾಡ್ತಿದ್ದಿ? ಮೊದಲ ದಗದ ಮಾಡ್ತಿದ್ದ ಮನ್ಯಾಗ. ಮೊದಲ ಮನ್ಯಾಗ ಅವ್ವನೂ ತೀರ್ಕೊಂಡ ಹದಿನೈದು ವರ್ಷ ಆತೆ. ಮನ್ಯಾಗ ಹೆಣ್ಣು ಅನ್ನೋದು ಒಂದು ದಿಕ್ಕಿಲ್ಲ, ಎಲ್ಲಾ ದಗದ ನಾವು ಮಾಡ್ಬೇಕ. ಮೊದಲು ಈ ಮಟ್ಟ ಮಾಡ್ತಿದ್ದ ದಗದ, ಈಗ ಎಲ್ಲಾ ದಗದ ನಾನಾ ಮಾಡೋದು. ಅಡಿಗೆ ಮಾಡೋದು ಹಿಡ್ಕೊಂಡು, ಕಸ ಹೊಡಿದ್ ಹಿಡ್ಕೊಂಡು, ಬಾಂಡೆ ತಿಕ್ಕೋದು ಹಿಡ್ಕೊಂಡು ಎಲ್ಲಾ ದಗದ ನಾನಾ ಮಾಡ್ಬೇಕ. ಏನ್
ಫಕೀರ, ನೀ ಹೇಳುಲ್ಯಾಕ ಏನ ಮದ್ವಿ ಮಾಡಂತ ಹೇಳಲ್ಲತ್ತೀವೋ?
ಏ ಇಲ್ಲ,
ನಿಮ್ಮ ಅಪ್ಪಗೆ ಏನಾರ ಇನ್ನೊಂದ್ ಮದಿ ಆಗಂತ ಹೇಳತ್ತೀವ
ಆ ಹೇಳತ್ತೀವೋ?
ಹಂಗಲ್ಲೋ ಮಾವ, ಹೇಳಿನ್ಯಾ ನಮ್ಮ ಮನಿ ತ್ರಾಸ್ ಹೇಳಿನಿ.
ಹಿಂಗ.
ಹಾ ಹಾ, ಅಂದ್ರೆ ನಿಮ್ಮ ಅಪ್ಪಗೆ ಇನ್ನೊಂದ್ ಮಾಡಿಬಿಡು ನೀನ.
ನಮಸ್ಕಾರ ನಮಸ್ಕಾರ ನಮಸ್ಕಾರ
ಹಾ, ನಮಸ್ಕಾರ ನಮಸ್ಕಾರ ಮಂಜಾನ ಬರ್ರಿ.
ಮೆಂಬರ್ ಕುಡ್ರಿ
ನಮಸ್ಕಾರ, ಆರಾಮದಿಲ್ಲ?
ನಮಸ್ಕಾರ ರೀ.
ಹಾ,
ಕುಡ್ರಿ ಬರ್ರಿ
ಏನ್ ಆರಾಮ?
ಚಾ ತರೋದೇ ಹಿಂಗೆ ನಿಂತಿದ್ದಿ? ಹೋ ಚಾ ತರೋದು. ನಮ್ ಹುಡುಗ್ರಿ ದೊಡ್ಡ ಹುಡುಗ ಹಿಡ್ಸ್ಕೊಂಡ್ ಐತಿ.
ಇರ್ಲಿ ಕುಂಡ್ರಿ.
ಕುಡ್ರಿ ಮೆಂಬರ್ ಸಾಹೇಬ್ರೆ, ಕುಡ್ರಿ ಕುಡ್ರಿ
ಕೊಡ್ರಿ ಕೊಡ್ರಿ ನೀವು ಕೊಡ್ರಿ. ಮನಿಗ್ ಬಂದವ್ರ ಮೊದಲ ಕೊಟ್ಟಿರ್ಬೇಕು, ಕೊಡ್ರಿ. ಚಾ ತಗೊಂಡ್ ಬಾ. ಏನ್ ಊಟ ಹಿಡ್ಸ್ಕೊಂಡು ಹುಟ್ಟಿ ಬಿಟ್ಟತ್ ನಮ್ಮ ಹೊಟ್ಟಿದೆ ಗೊತ್ತದಲ್ಲ ಇದ್ರದ್ದು.
ಇರ್ಲಿ ಇರ್ಲಿ ತಗೋರಿ, ಇರ್ಲಿ ತಗೋರಿ, ಹಂಗ ಹೋಗೋ ಸಣ್ಣ.
ಇರ್ಲಿ ಬೇಡ ಅಂತಿ ಬಿಡುವ ನೀವು. ನಾವು ಊರ್ ತುಂಬಾ ಹೆಸರು ಮಾಡ್ಕೊಂಡು ನಾವ್ ಅಕ್ಕವ ಈಗ ಹಿಡ್ಸಿಕೊಂಡ್ ಏನ್ ಹೇಳಿ?
ಚಾ ತಗೊಂಬ ಅಂತ ಹೇಳಿದ್ದೆ, ಹಾಲಿಲ್ಲ.
ಹಾ,
ಇಟ್ಟ ನಮ್ ಚಾ ಬೇಡ.
ಇಲ್ಲ ತರ್ತೀನಿ, ಏನಾರು ಕುಡ್ದು ಹಾಕಿದ್ರಿ ಅದ ಚಾ ಕುಡಿತೀರಿ?
ಚಾದು ಏನ್ ಇಲ್ರಿ ಮಂಜೂರ, ಇರ್ಲಿ ಚಾದು. ಆ ಇಲ್ಲ ಇಲ್ರಿ, ಕುಡದ ಉಂಡ ಕುಡ್ದ ಬಂದೇವಿ
ಚಾಟ ಕುಡಿತೀರಿ? ಬ್ಯಾಡ ಬ್ಯಾಡ ಇರಬಾರ್ದು ಬಿಡು, ಮತ್ತೆ ಯಾಕೆ ಸುಳ್ಳು? ಅಲ್ಲ ಈಗ ಹೇಳ್ರಿ, ಏನು ಏನ್ ಬಂದೇರಿ ಮೂರು ಮಂದಿ?
ಏನ್ರಿ ನಮ್ಮ ಓಣಿ ನಳ ಬರ್ವಲ್ಲು, ಯಾವಾಗ ಬರ್ತಾವು, ಮೋಟ್ರ್ ಹಚ್ಚಾತಾರ ಮ್ಯಾಗಿನವ್ರು. ನಿಮ್ದಟ್ ಹೇಳ್ರಿ ಸಮಸ್ಯೆ.
ಅಲ್ಲ ಹಡ್ಸ್ಯಾಳ ಮಗ ಉದ್ರ್ಯಾಗ ಹೇಳಿಲ್ಲ ನೀರು ಬಿಡತ್ತೆ.
ಬಿಡ್ತಾನ್ರಿ, ಅವನ್ ಕಡೆ ಏನ್ ತಪ್ಪಿಲ್ಲ, ಮ್ಯಾಗ್ನವ್ರು ಮೋಟ್ರ್ ಹಚ್ಚತಾರ.
ಆ ಇವನ ಹಿಂಗ್ ಮಾಡತ್ತಾರ.
ಮಂಜೂರ. ಆ ರುದ್ರನ್ ಯಾವಾರ ಬಿಡ್ರಿ, ನಮ್ಮ ಓಣಿ ಅಂದಟ್ ಕೇಳ್ರಿ.
ಹೇಳ್ರಿ ಹೇಳ್ರಿ, ಏನ್ ನಿಮ್ದು?
ಅಲ್ರಿ, ಗೋರ್ಮೆಂಟ್ದವ್ರು ಗಾಡಿ ಕೊಡ್ಸ್ಯಾರ ನಿಮಗ ಕಸ ತುಂಬಾಕಂತ ಹೇಳಿ.
ಹಾ ಹೌದು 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 ಹೌದು.
ನಮ್ಮ ಓಣ್ಯಾಗ ಎಷ್ಟ್ ಕಸ ಬಿದ್ದೈತಿ ನೋಡಿದಿರಿ?
ಏ ಬಂದಿರ್ತಲ್ಲ ಗಂಗಾಪ್ಪ ನೂರ ಎರಡು ಸಲ ಬಂದಿರ್ತಾನ.
ಎಲ್ಲಿ ಬರ್ತಾರ್ರಿ
ಏ ಮಾವ, ಕಸದ ಗಾಡಿ ಬರ್ಲಿಲ್ಲ ಅಂದ್ರೆ ಇವ್ ನಮ್ಮ ಅಪ್ಪನ ಕರ್ಕೊಂಡ್ ಹೋಗ್ರಿ, ಹೋಗಿ ಹೋತ್ ಹೋಗಿತಾನ. ಮೆಂಬರ್ ಮಾಡ್ಯಾರಲ್ವ
ಏ ಹಂಗ ಅನ್ಬಾರ್ದಪ್ಪ. ಹ್ಮ್ ಚಿಗವ್ ನಿಂದ ಸಮಸ್ಯೆ ಹೇಳುವ.
ಈಗೇನ ಕಸ ತುಂಬಿ ಸೊಗಿಸ್ಬೇಕಲ್ಲ, ಒಗ್ಸೋ ಬೇಡ ನಿಮ್ದು ಹೇಳುವ.
ನಿಂದ್ರಿ ನಿಂದ್ರಿ.
ಚೇರ್ಮನ್ರ ನೋಡ್ರಿ ಹೇಳ್ತಾನ, ಮೂರ್ ದಿವಸ ಗೊತ್ತಾತಿ ನೀರ್ ಅನ್ನೋದು ಗೊತ್ತಿಲ್ಲ.
ಹಾ
ಈಗ ತೈನವ್ರು ಏಕಾಲ ನಳ ಚಾರ ಇಟ್ಟ ಬಿಟ್ಟಿರ್ತಾರ್ರಿ, ಮ್ಯಾಲ ನೀರ್ ಬಾರಿ ಏನ್ ದಿಬ್ಬದ ಮೇಲೆ ಮನಿಗಳ ನೀರ್ ಒಟ್ಟ ಬರ್ತಲ್ಲ.
ಹಾ ಹಾ
ನಮ್ಮಪ್ಪ ಹೊತ್ತ ಹೊರ್ತಾನ ತಗೋ ನೀರ್ ಅಂದ್ವ, ಮನಿಗ್ ಕೊಡ್ತಾನ ನೀರ್.
ಮಕ ತಕೊಳಕ ನೀರ್ ಇಲ್ಲ ನಮಗ.
ಬಾರ್ಲೆ, ನೀನ ಮಾತಾಡ್ಬಿಡ ಬಾಲೆ.
ಅಲ್ರಿ ಮೆಂಬರ್ ಸಾಹೇಬ್ರ ಕೇಳೋದು ಹೇಳ್ಬೇಟ,
ಮಾತಾಡು ಮಾತಾಡು.
ಹೇಳುವ ಹೇಳಿ.
ನಮಗ ಅರಿಬಿಗೆ ಯಾಕೆ ನೀರ್ಲ, ಜಳಕಕ್ಕ ನೀರ್ಲ, ಬಾಡ್ಯಾಕ ನೀರ್ಲ, ಎದಕ್ಕೂ ತರ್ಬೋದಕ್ಕ ನಮ್ಮನೆ ನೀರಿಲ್ಲ.
ಈಗ ತೊಳ್ಕೊಳಕ್ ಸಹಿತ ನೀರು ಇಲ್ದಂಗ ಆಗೈತಿ.
ಏನಿಲ್ಲ ಆಗೈತಿ ನಮಗ, ನಮ್ದ ಅದ ಪರಿಸ್ಥಿತಿನ ಬರ್ತೈತಿ.
ಬೆಳಿಗ್ಗೆ ಪೈಖಾನೆ ಹೋಗೇನ್ರಿ, ನೀರ್ ಅದಾವ ಅಂತೇಳಿ
ಹಾ
ಹಾ
ಮಂಗ್ಯಾನ ಆಟ್ರಿ. ಹಿಂದಾಡಿ ನಮ್ಮ ಹುಡುಗ ಸಂಜೆ ನೀರ್ ತಂದು ಕೊಟ್ರೆ.
ಏನ ಫೋನ್ ಎಲ್ಲಿಟ್ಟಿಲೆ?
ಒಂದ್ ನೋಡ್ರಿ ಹೆಂಗ್ರ ಆಗೋಲ್ಲ
ಫೋನ್ ನನಗೇನು ಗೊತ್ತ ನಿನ್ನ ಫೋನ?
ಹಾ
ನೋಡಪ್ಪ, ನಿಮ್ ನಿಮಗ ನಾಲ್ಕು ನಾಲ್ಕು ಇರ್ಲಿ, ಚಲೋ ಮನುಷ್ಯರ ಅದಾರೆ, ನಮ್ಗಾರ ಗೊತ್ತಿದ್ ಮಾತಾಡ್ತೆ.
ಹೌದು ಹೌದು
ಆದ್ರೈತಲ್ಲ ನಾಲ್ಕು ಮಂದಿ ನೀರ್ ಗಳಿಸಿದಾರೆ, ನಿಮ್ ಹೆಸರು ಗಳಿಸಿದಾರೆ.
ಹಾ ಹೌದು.
ನಮ್ ನಮ್ ಓಣಿಗೆ ನೀರ್ ಬೇಕ, ಹ್ಮ್ ನೀರ್ ಬೇಕು, ಗಲೀಜು ಬಾಳ ಆಗೈತಿ ಅದೆಲ್ಲ.
ನೀರು ಅಷ್ಟೇ ಹೌದು, ನೀರಿನ ಸಮಸ್ಯೆ ನಿಮ್ಮದು, ನೀರಿನ ಸಮಸ್ಯೆ ನಿಮ್ಮದು, ಕಸದ ಸಮಸ್ಯೆ.
ಮಂಜೂರ? ಮಂಜೂರ ಅಲ್ಲ, ನಾ ಹೇಳೋದು ಮಾತು ಕೇಳ್ರಿ.
ಹೇಳ್ರಿ ಹೇಳ್ರಿ.
ಅಲ್ಲ, ನಿಮ್ಮನ್ನ ಆರಿಸ್ ತರ್ಬೇಕತ್ತೀರ, ನಾವ್ ಎಷ್ಟ್ ತ್ರಾಸ್ ತಗೊಂಡೋಗಿ ಗೊತ್ತೈತ್ರಿ, ನಿಮಗೂ ಗೊತ್ತೈತ್ರಿ.
ಹಾ ಏ ಗೊತ್ತಲ್ರಿ, ಗೊತ್ತಲ್ಲ.
ಈಗ ನಿಮ್ ಪರೇಡ್ ಮುಗ್ಯಾಕ್ ಬಂತ್ರಿ, ಇನ್ ಒಂದ್ ವರ್ಷ ಲಾಸ್ಟ್ ಉಳ್ದೈತೆ.
ಹಾ ಏ ಈ ಜನವರಿ ಇದಕ್ಕೆ ಮುಗಿತ, ಡಿಸೆಂಬರ್ ಮುಗಿತೆ.
ನೀವ್ ಅದ ನೀವ್ ಹಿಂಗ ಅಡ್ಡಾಡ್ರಿ ಅಂತ ಇಟ್ಕೋ, ಮುಂದಿನ ಸಲ ಮೆಂಬರ್ ಆಗಾರು ಇಲ್ಲ ನೀವು.
ಹಾ
ಏ ಮುಂದಿನ ಸಲ ಒಟ್ಟ ಬ್ಯಾಡ್ರಿ ಮಾವ, ನಿಮ್ಗೆ ಹೇಳ್ತಾನೆ ಕೇಳ್ರಲ್ಲ, ಮುಂದಿನ ಸಲ
ಈಗ ನೋಡ್ರಿ, ಮುಂದಿನ ಸಲ ಏನೈತಾರ್ರಿ ವಾರ್ಡ್ ಚೇಂಜ್ ಮಾಡೋಣ.
ಹ್ಮ್
ಮತ್ತ ಅಲ್ಲಿ ಮಂದಿ ಎಲ್ಲ ಈಗ ಕೆಳಗಿನ ಮನಿ ಮಂದಿ ಎಲ್ಲ ಅವ್ರು ನನಗ ಸಪೋರ್ಟ್ ಅದಾರ ಫುಲ್ಲ.
ನೀ ಮುಂದಿನ ಸಲಾನು ನಿಂದ್ರಾವಣ,
ನೂರ ಐವತ್ತು ಮಂದಿದ ಪಗಾರ ಮಾಡಿಸ್ಕೊಟ್ರಪ್ಪ.
ನೋಡ್ರಿ
ಮುಂದಿನ ಸಲಾನು ನಿಂದ್ರಾವಣ.
ಫಕೀರ, ಮುಂದಿನ ಸಲ ಚೇರ್ಮನ್ ಮಾಡ್ಬೇಕು ಮಾಡೇವ್ ನಾವ.
ಈಗ ನೀನು ಬಡಿಸೋತಿ ಅದೇ ನೀ ಅಟ್ಟ ಮಾತಾಡಿ
ಏ ಮಾಡ್ರಿ ಮಾಡ್ರಿ
ಶಂಕರಪ್ಪನ್ರಿ ಶಂಕರಪ್ಪನ್ರಿ, ಅಲ್ಲಿ ನಿಮ್ಮ ಓಣಿ ಮೂಲಿಗೆ ಒಂದು ನಾಯಿ ಸತ್ ಬಿದ್ದತ್ತಲ್ರಿ, ಅಲ್ಲಿ
ಬಡಿಸೋತಿ ನೋಡಿ ನೀನು ಸುಮ್ಮನೆ.
ಹಾ ಹಾ ರೀ,
ವಾಟ್ ವಾಸನೆ ಬಾಬ್ರ ಆತತ್, ಅದನ್ನ ಹೇಳ್ರಿ ಈಗ.
ಈ
ಏ ಒಗ್ಸುನ್ ಬಿಡ್ರಿ ಅದನ್ನ, ಒಗ್ಸುನ್ ಅದನ್ನ. ಈ ನಾಯಿ ಸತ್ತಲ್ಲ ಅದನ್ನ ಈಗ ಸದ್ಯ ಗಾಡಿ ಕಳ್ಸಂತ
ಏನ್ರಿ ಇವ್ರ ಮನಿಗ್ ಮನ್ ಹೋಗ್ಬೇಕಂತ ಮಾಡ್ಯಾನು, ಹೋಗಾಕ್ ಮುಂದೆ ಹೆಜ್ಜಿಡಾಕ್ ಆಗತ್ತ
ದೊಡ್ಡ ಗೊಬ್ಬ ಹೊಲಸ್ ಹಿಡ್ದೈತ್ರಿ.
ಹೊಲಸ ಆರತ್ತದ್ರಿ. ಮತ್ ಸತ್ತ ನಾಯಿ ಅಂದ್ರೆ ಹೊಲಸನ ಆರೋದಲ್ಲ, ಹೌದಲ್ಲ?
ಅಲ್ರಿ. ಪಂಚಾಯತ್ ತೆಗಿಸಿ ಹೋಗೋದು ಕೆಲಸ ಮಾಡಿಸ್ಬೇಕ್ರಪ್ಪ.
ಮಾಡ್ಬೇಕು, ಮೆಂಬರ್ ಎದಕ್ಕಾಗಿದಿ ಮಾಡ್ಬೇಕು ಮತ್ತ ಅಂತ ಅವೆಲ್ಲ ಜಗದ.
ನೀನು ನಡಿ ಒಳ ನಡಿ ಒಳ ನಡಿ.
ಮಂಜೂರ, ನೀವು ಇದನ್ನೇನ ಕಾಮಿಡಿ ತೊಗೊಳತ್ತೀರ, ಸೀರಿಯಸ್ ಆಗಿ ತೊಗೊಳತ್ತೀರ?
ಏ ಕಾಮಿಡಿ ಮಾಡ್ತಾನ ನಾನು, ಕಾಮಿಡಿ ಮಾಡೋ ಮಕಾನ ಬಿಡು, ಕಾಮಿಡಿ ಮಾಡ್ತಾನ್ರಿ ನಾವು. ಬರೀ ಕಾಮಿಡಿ ನೋಡಿ ನನ್ನ ಮಗನ ಮಕ ನೋಡ್ರಿ, ನನ್ನ ಮಕ ನೋಡ್ರಿ,
ಅಲ್ಲ ನಿಮ್ಮ ಅಪ್ಪ
ಅಲ್ಲ ಮಾವ, ಇದ್ರ ಮಕ ನೋಡ್ರಿ ನಗಿ ಬರ್ತತಿ.
ಕಾಮಿಡಿ ಮಾಡ್ತಾವ್ರಿ ಮತ್ತ.
ಇಲ್ಲೋ, ನಿಮ್ಮ ಅಪ್ಪ ಮಕ್ಕಳ ಮಕ ನೋಡ್ಬೇಕೈತ್ರಿ ನೀವು ಕಾಮಿಡಿ ಪೀಸ್ಗಳ ನೀವು ಇಬ್ರು.
ಅಲ್ಲ ಇದ್ರ ಮಕ ನೋಡ್ರಿ ನಗಿ ಬರ್ತತಿ ಮಾವ. ಏತ್ ಯಾತ್ ಮಾತಾಡ್ತೀಯೋ ಮಾವ?
ಕೇಳ್ಕೊರಿ, ಕೇಳ್ಕೊರಿ ಹೋಗೋಣ.
ಈಗ ಪರವ ನೋಡವ, ಇಲ್ಲಿ ನಾ ಏನು ಹೇಳ್ತಾ ಇದ್ದೆ, ನಿನಗೆ ನೀರ್ ಬೇಕು ಹೌದಲ್ಲ?
ಹಾ ಹೇಳಿ. ಹಾ ನೀರ್ ಬೇಕು ನಮಗ.
ನೀರ್ ಇವತ್ತು ಸಂಜಿಗೆ ಬಂದು ಅಂತ ತಿಳ್ಕೊಂಬಿಡು.
ಆಯ್ತು
ನಿನಗೇನಪ್ಪ ನೀರ್ ಬೇಕು ಹೌದು, ಸಂಜಿಗೆ ನೀರ್ ಬಂದ್ರ ಹೌದನ್ನ ಆತಲ್ಲ.
ಆಯ್ತು ಬಿಟ್ಟ ನೋಡ್ರಿ.
ಈಗ ಏನ್ ಕಸ ಹೌದಲ್ಲ, ಅವನವನ ಗಾಡಿ ಬರ್ದು ನಾ ತುಂಬಿ ಹೋಗಿತ್ತಾನ.
ಹಾ
ನಡಿ, ಯಾಕೆ ತಿಳ್ಕೈತಿ?
ಮತ್ತ ನಾಯಿ ಸತ್ತಿದ್ದು.
ಏ ನಾಯಿ ಸತ್ ನಾಯಿ ಹೇಳ್ದು ಯಾಕಲ್ಲ, ಸತ್ ನಾಯಿ ಅದು ಅವನವನ್ ಜೀವಂತ ಇದ್ದದ್ದು ಸಿಕ್ಕಾಪಟ್ಟಿ ಹೇಳ್ದು ಹೋಗಿತ್ತು.
ಒಟ್ಟು
ಹಾ
ಒಟ್ಟು ನಿಮ್ಮನ್ನ ಕೊಡೈತಿ, ನಾವ್ ಹೇಳುವಂತ ಹೇಳಿವ್ರಿ. ನಮ್ ನಿಮ್ ಸಂಜೆ ಕಾಲ ಕ್ಲೀನ್ ಆಗ್ಬೇಕು, ನಮ್ ನೀರು ಬರ್ಲಕ್ಕೆ ನಮ್ದು.
ಆತ ಆತ ಹಾ ಸರಿ ಸರಿ, ಆತ ಆತ ಹೋರಿ, ಆತ ಹೋರಿ ನೈತಿರಿ ಯಾರ
ಆಯ್ತು ನೋಡ್ರಿ,
ಹಾ
ಆಯ್ತ್, ಏ
ಅಲ್ಲಿ
ಬರ್ರಿ ಇಲ್ಲಿ
ನಡೀತ,
ಚಾ ಕುಡ್ದು ಹೋಗಿದ್ರಿ ಚಾ.
ಆಯ್ತು ಹೋರಿ.
ಮೆಂಬರ್ ಸಾಹೇಬ್ರ
ಹಾಲಿಲ್ಲ
ಹಾ
ಬರ್ರಿ ಇಲ್ಲಿ.
ಅಲ್ಲ, ಕರಿ ಚಾ ಮಾಡ್ಕೊಂಡ್ ಬರ್ತೀನಿ ಕರೆ ಸಕ್ರು ಕಲಿಯಾಗೈತಿ.
ನೀ ಚಲೋ ಮುಂದ್ಕೂತ್
ನೀವಟ್ ಮುಂದ್ ಕೂತ್ ನಡ್ರಿ.
ಸಂಜೆ ಕಡೆ ಹೊಂಗಲ್ ಕಡೆ ಹೋಗ್ರಿ.
ಸಂಜೆಕ
ಹ್ಞೂ ಮತ್ರಿ,
ಹಾ ರೀ.
ಯಾಕ
ಏ ಮತ್ ಇವನ್ನೆಲ್ಲ ನಾವು ಸರಿ ಮಾಡ್ಬೇಕಲ್ರಿ.
ಹೌದಲ್ಲ,
ಹಾ
ಮತ್ತೆ ಹೆಂಗ ನಮ್ಮ ಮೆಂಬರ್ ಆಗ್ಯ
ಹೋಗಂತು. ನೀವು ಇಬ್ರಣ ಬರ್ರಿ ಬರ್ರಿ.
ಅಣ್ಣ ಮತ್ ಮರಿಬೇಡ್ರಿ ಫೋನ್ ಹಚ್ಚಾರ.
ಏ ಅಲ್ಲಿ ಸರ್ಕಲ್ ಅಂತ ನಿಂತಿರ್ತಾನ, ಫೋನ್ ಹಚ್ಬಿಡ್ತಂತು.
ಏ ಹೋಗುಣ ಹೋಗುಣ.
ಹಾ ಬಾಬ್ರಿ, ಅಲ್ಲೇ ಬಾಬ್ರಿ ಸರ್ಕಲ್.
ಮತ್ ಮರಿಬೇಡ್ರಿ. ಹಾ ಹಾ
ನಿಮಗ್ ಏನಾರ ಒಂದ್ ಸ್ವಲ್ಪ ಬುದ್ಧಿ ಐತಿ? ಆ ನಮ್ಮ ಅಪ್ಪನ ಹಾರಿಗಿಡಿಸ್ತಾರೋ ನೀವ?
ಏನು
ಏ ಮೂರ್ ದಿನ ಆಯ್ತು ನಾವ್ ಒಂದ್ ಒಂದ್ಸಲ ಕರ್ದಲ್ಲ, ಒಂದ್ ನಾಲ್ಕೈದು ದಿನ ಕರಿಯತ್ತವ ನಾವ್ ಅವನ.
ಏನು ಏ ಫಕೀರ್, ಒಂದ್ ನಿಮಿಷ ತರ್ರಿ ಸೋಮಣ್ಣ.
ಇವತ್ ನೀವು ಕರ.
ಫಕೀರ್ ಬಾಯ್, ಒಬ್ಬೊಬ್ರು ಮೆಂಬರ್ ಆಗಬೇಕಂತೇಳಿ ಹತ್ತು ಹತ್ತು ಲಕ್ಷ ಖರ್ಚು ಮಾಡತ್ತಾರ. ನಾವು ನಿಮ್ಮ ಅಪ್ಪನ ಚಲೋ ಮನುಷ್ಯ ಅಂತೇಳಿ ಒಂದ್ ರೂಪಾಯಿ ಒಂದ್ ರೂಪಾಯಿ ಖರ್ಚು ಮಾಡೋದ್ಲೆ ಆರಿಸ್ತಂದು ನಾವು. ನೀ ನಮಗ್ ಹೆಂಗಂತಿ?
ಹೌದ್ ಹೌದ ಹೌದ್ ಹೌದ್ ಮೆಂಬರ್ ಅವಕ್ಕಿಂತ ಮೊದಲ್ ನಮ್ದು ಹತ್ತು ಎಕರೆ ಐತಿ ಹೊಲ.
ಈಗ
ಇಪ್ಪತ್ತು ಎಕರೆ ಆಗಿರ್ಬೇಕು.
ಆಕತ್ ಇಪ್ಪತ್ತು ಎಕರೆ, ಐದ್ ಎಕರೆ ಉಳ್ದತಿ.
ಏ ನೀವು ನಡ್ರಿ ನಡ್ರಿ, ಇದ್ರ ಬಾಲಿ ನಡ್ರಿ ನಡ್ರಿ,
ಮೆಂಬರ್ ಸಾಹೇಬ್ರ ನಡೀತಾರ ನಾವು
ಮಂಜಾನ ಬರ್ತವ್ರ ನಾವು.
ಬರ್ರಿ ಬರ್ರಿ ಬರ್ರಿ. ಹಾ ಆಯ್ತಾಯ್ತು, ಫೋನ್ ಹಚ್ಚ.
ಸಂಜೆ ಕಡೆ.
ಏ ನಡಿ, ನಾನು ಜಳಕ ಮಾಡ್ತಾನೆ, ಜಳಕ ಮಾಡಿದಾನ ಈಗ ಅರ್ಬಿ ಹಾಕೊಂಡ ಪಂಚಾಯತ್ಗೆ ಹೋಗ್ಬೇಕು. ನೀನ್ ನಡಿ, ಅವ ಅಡಿಗೆ ಮಾಡಿ ನಡಿ, ಅಡಿಗೆ ಅಡಿಗೆ ಮನೆ ಆತ ನೋಡೋಕ ಹೋಗ್ ಬಾಬಾ. ಹಾ ಸಂಜೆಗೆ ನೀವು ಬುಜ್ಜಿ ತರ್ತಾನ.
ತಗೊಂಬ. ನಮ್ ಹುಡುಗಿ ಇಲ್ಲೇ ಅದಳ. ಅವನವನ್ ಎರಡು ವರ್ಷ ಆತು ಮರಯ ಈಕಿನ ಲವ್ ಮಾಡಾಕೈತಿ. ಒಂದು ದಿವ್ಸ ಮಾತಾಡ್ಸಾಕವತ್. ಮಾತಾಡ್ಸ್ಬೇಕಂತೇಳಿ ಹೊಕ್ಕನ ಧೈರ್ಯನ ಆಗೋದಿಲ್ಲ. ಮಾತಾಡ್ಸ್ಬೇಕಂತ ಹೋದ್ಕೂಲೆ ಬಾಯಿ ಒಣಗಿ ಬಿಡ್ತತ, ಅವನವನ್ ಮುಂದೆ ಮಾತಾ ಬರಂಗಿಲ್ಲ. ಇವತ್ತು ಏನ್ ಬೇಕಾದಾಗ್ಲಿ ಮಾತಾಡ್ಸೇ ಬಿಡ್ತಾನ. ನಾನ್ ನಿನ್ ಲವ್ ಮಾಡತ್ತನಂತೆ ಹೇಳೇ ಬಿಡ್ತಾನ. ಆಕಿಗೂ ಗೊತ್ತೈತಿ ನಾ ಲವ್ ಮಾಡೋದ, ಆದ್ರ ಬಾಯಿ ಬಿಟ್ಟು ಹೇಳಾಕ ಅವತ್ ಪಾಪ ಆಕಿಗೂ ನನ್ನಂಗ ಹೆದರಿಕಿಲ್ಲ ಆಕಿಗೂ. ಆ ಗಂಡಸಾಗಿ ನಾನೇ ಹೆದರತನ, ಮತ್ತೆ ಹೆಣ್ಣಂದ್ರ ಪಾಪ ಹೆದರುದನಲ್ಲ. ಇವತ್ತು ಏನ್ ಬೇಕಾದಾಗ್ಲಿ ಮಾತಾಡ್ಸೇ ಬಿಡ್ತಾನ.
ಯಾಕೋ ಇತ್ತು ಬಂದಿದ್ದಲ್ಲ?
ಹೊಲಕ್ ಹೊಂಟಿನಿ ಅತ್ತೇವ.
ಹೊಲ ಕೊಟ್ಟಿದ್ದಿ?
ಹಾ, ಹೊಲಕ್ ಹೊಂಟಿನಿ.
ಹಾ, ಏನ್ ಮಾಡ ಹೊಲ್ದಾಗ?
ಅದ ಗೊಂಜಾಳ ತೆಗಿಯಾತವ, ಗೊಂಜಾಳ ತೆಗಿಯಾತವ, ಅದ್ರ ಸಲುವಾಗಿ ನೋಡಾಕಂತ ಹೊಂಟಿನಿ.
ಹಾ, ಹೋಗಿ ಬಾ ಹೋಗಿ ಬಾ.
ಈ ಹುಚ್ಚುಳಿ ಮಗ ನಮ್ಮ ಅಪ್ಪ ಅಂತೂ ದಗದ ಮಾಡಾಮಲ್ಲ ಬಿಡಾಮಲ್ಲ, ಯಾವಾಗ ನೋಡ್ತೀವಿ ಅವಾಗ ಪಂಚಾಯತಿ ಪಂಚಾಯತಿ ಅಂತೇಳಿ ನಿಂದಿರ್ತಾನು.
ಅಯ್ಯ ತಮ್ಮ, ನಿನ್ನ ಅಮ್ಮ ಅವನ ಸಂಗಟ ಅವಾಗ ಗೊತ್ತ ನಿನಗೇನ? ಅಲ್ಲ, ನಮ್ಮಂತರ ಹತ್ತು ಮಂದಿ ಬರ್ತಾರ, ನಾವು ಬಂದಿರ್ಕಿಲ್ಲ ನಿನ್ನ ಮನೆಗೆ. ಹಿಂಗ ಇರ್ತಾತ.
ಅಂದಂಗತ್ತವ, ನಿನ್ ಮಗಳ ಸಾಲಿ ಎಷ್ಟನೈತೆ ಮಟ ಕಲ್ತಾಳ?
ಹೋ, ಏನಂದೆಪ್ಪ?
ಸಾಲಿ ಸಾಲಿ ಎಷ್ಟನೈತೆ ಮಟ ಕಲ್ತಾಳ?
ಅಯ್ಯೋ ನನ್ನ ಕತಿ, ನನ್ನ ಬಡತನ ಜೀವನ, ಬಡತನ ಜೀವನದಾಗ ಆಕಿನ ಸಾಲಿಯಲ್ಲಿ ಕಳ್ಸ್ಲೇಪ್ಪ. ನಾನು ಸಾಲಿನ್ಗೆ ಹೋಗಿಲ್ಲ ಆಕೆ.
ಸಾಲಿ ಕಲ್ತಾವ್ರ ಯಾರು ಉದ್ದಾರ ಆಗ್ಯಾರ ಬಿಡತ್ತವ.
ಏನ್ ಬಡತನ ಜಲ್ಮಪ್ಪ ನಮ್ದು, ಯಾತ್ರ ಬಾಳೆವ ಹಿಂಗಾಗಿ.
ಆದ್ರೂ ಚಂದದಾಳ ನೋಡಾಕ.
ಹ್ಞೂ ಚೆಲ್ಲಿದ ಅದೇನು ಬಾಣದ ಹಾಳಾಗೈತ್ ನನ್ನ ಮಗಳು, ಅದೇನಿಲ್ಲ. ಆದ್ರ ಸಾಲಿನ ಕಲಸಲ್ ಬಿಡಪ್ಪ, ನಮ್ ಜೀವನಕ್ಕೆ ಎಂತಾದವು ಆತಿ. ಬಡತನ ಜೀವನ ಸಾಲಿಗೆ ಹೋಗ್ಲಿಲ್ಲ. ಹಿಂಗ ಆಕಾರ ನಿಗ್ರ ಆಯ್ತಮ್ಮ. ಹೊಲಕ್ ಹೊಂಟಿಯ?
ಹೊಲಕ್ ಹೊಂಟನತ್ತೇವ.
ಹ್ಞೂ ಹೋಪ, ನಾನು ಹೊಂಟೇನಿ.
ತೂ ಇವು ನಮ್ಮ ಇವತ್ತೂ ಮಾತಾಡ್ಸಕ್ಕಾಗ್ಲಿಲ್ಲ. ಎರಡು ವರ್ಷ ಆತ್ ಬರೇ ಇದ ಹಾಡ ಆತ್. ಮಾತಾಡ್ಸ್ಬೇಕಂತೇಳಿ ಬರ್ತಾನು ಧೈರ್ಯನ ಆಗೋದಿಲ್ಲ. ಏನ್ ಮಾಡೋದು? ಹಾ, ಏನಿಲ್ಲ, ಇವತ್ತ ನಮ್ಮ ಅಪ್ಪಾಗ ಡೈರೆಕ್ಟ್ ಆಗಿ ಹೇಳ್ಬಿಡ್ತಾನ, ಪಾವ್ರನ್ ಮಗಳನ್ನ ನಾನು ಲವ್ ಮಾಡತಾನು, ಮದ್ವಿ ಮಾಡ್ಕೊಂಡು ಅಕಿನ ಮಾಡ್ಕೋತಾನ ಅಂತೇಳಿ. ಏನಾಗೋದು ಆಗ್ಲಿ ಇವತ್ತು.
ಎಲ್ಲಿ ಅಲ್ಪ ಹುಚ್ಚು ಮಗ, ಎಲ್ಲಿ ಹೋಗಿದ್ಲೆ?
ಹೊಲಕ್ಕ
ಹ್ಮ್, ಎಲ್ಲ ನೀರ್ದು ಆಯ್ತಲ್ಲ ಇಲ್ಲಟ ಹಸಿದೆ ಆತು.
ಆಶನ
ನಾ ಪಂಚಾಯತಿ ಹೋಗಿ ಬರ್ತಾನ. ಹಾ, ನೀರ್ ಮನ್ಯಾಗ ಮನ್ಯಾಗ ಕೆಲಸ ಮಾಡ್ಕೋ.
ಆ ಪಂಚಾಯತಿ ಅಲ್ಲ ಯಪ್ಪ, ನಿಂದ್ರಿಲ್ಲ ಒಂದ್ ಸ್ವಲ್ಪ, ಪಂಚಾಯತಿ ಹೋಗಂತೆ.
ಏನ? ಹಾ,
ಹಾ ಬಾ, ನೀ ನಿಂಬಲ್ಲಿ ಸ್ವಲ್ಪ ಮಾತಾಡೋದಿತ್ತು.
ನಿಮ್ ಬನ್ನಿ, ಏನ್ ಮಾತಾಡ್ತಿಪ್ಪ? ಏನು ಹೇಳ.
ಅದ ಈಗ ನೋಡ, ಎಂಟು ದಿವ್ಸ ಅಂತೇಳಿ ನಾವು ಮನ್ಯಾಗ ಅಡಿಗೆ ಮಾಡ್ಕೊಂಡು ಅನ್ನೋದು, ನಾವ ಕಸ ಹೊಡಿದು, ನಾವ ಅರ್ಬಿ ಒಗಿದು.
ಹಾ ಹೌದು
ಅದ ಮನ್ಯಾಗ ಒಂದು ಹೆಣ್ಣಿತ್ತಂದ್ರ ಬೆಳಿಗ್ಗೆ ಎದ್ದ ಕೂಲೆ ಕಸ ಹೊಡಿತಾಳು, ರಂಗೋಲಿ ಹಾಕ್ತಾಳು, ಆಮ್ಯಾಲ ನಮಗ ಚಾ ತಂದು ಕೊಡ್ತಾಳು, ಅಡಿಗೆ ಮಾಡ್ತಾಳು, ಅರ್ಬಿ ಒಗಿತಾಳು, ಎಲ್ಲಾ ದಗದ ಮಾಡ್ತಾಳೆ.
ಗೊತ್ತ, ನಿನ್ನ ಮಾತಿನ ಅರ್ಥ ನನಗ್ ಗೊತ್ತ. ಖರೆ ಈ ವಯಸ್ಸಾಗ ನನ್ ಜಂಟಿ ಯಾವ ಕೊಡ್ಬೇಕಲ್ಲಿ?
ಏ ಹುಚ್ಚುಳಿ ಮಗನ, ಹಳೆ ಹುಚ್ಚುಳಿ ಮಗನ, ನಾನು ನಿನಗ ಮದ್ವಿ ಮಾಡ್ಕೊ ಅಂತ ಹೇಳತ್ತಿಲ್ಲ, ನನಗ ಮದ್ವಿ ಮಾಡಂತ ಹೇಳತ್ತಾನ.
ಹಾ,
ನಾವು.
ನಿನಗ ಬಾಪ ಇಲ್ಲ ಮಾಡೋನ್ ಬಿಡು, ಮಾಡೋನು. ಇನ್ನೊಂದ್ ಎರಡು ವರ್ಷ ಹೋಗ್ಲಿ.
ಏ ನಿನ್ನೊಂದ್ ಎರಡು ವರ್ಷ ತುಳಿ ಮಗನ, ನನಗ್ ಮೂವತ್ತೈದು ವರ್ಷ ಈಗ.
ಮೂವತ್ತೈದು ವರ್ಷ ಆತ ನಿನಗ?
ಹಾ
ನನ್ನ ಕಣ್ಣಿಗೆ ಇಪ್ಪತ್ತೈದರಂಗ ಕಾಣ್ತಿ ಬಿಡಲಿಪ್ಪ ನೀ.
ಏ ಕಾಂತಿ ಕಾಂತಿ ಅಲ್ಲ,
ಏನ್ ಏನ್ ಹೇಳ್ಬೇಕನ್ನತ್ತಿ ಚಂದ ಹೇಳ ನನಗೆ.
ಈ ವರ್ಷ ಹೆಂಗಾರ ಮಾಡಿ ನನ್ನ ಮದ್ವಿ ಮಾಡಿ ಮುಗಿಸ್ಬಿಡುವಪ್ಪ.
ಅಲ್ಲಿ ಮದುವೆ ಮಾಡಿ ಮುಗಿಸಾಕ ಹೆಣ್ಣು ಬೇಡ, ಹೆಣ್ಣೇನೇ ಅಂಗಡಿ ರನ್ ಅಂಗಡಿಯಾಗ ಸಿಗ್ತಾವು.
ಅಲ್ಲ, ಅದ್ರ ಬಗ್ಗೆ ನೀನು ವಿಚಾರ ಮಾಡಕ್ ಹೋಗ್ಬೇಡ ಹೆಣ್ಣಿನ ಸಲುವಾಗಿ.
ಹಾ, ಒಂದ್ ಹುಡುಗಿ ನಾನು ಎರಡು ವರ್ಷದಿಂದ ಲವ್ ಮಾಡತ್ತೇನೆ.
ಬಪ್ಪಾರ ಮಗನು ಲವ್ ಮಾಡತ್ತೀನಿ ನೀನು? ಅಡ್ಡಿಲ್ಲ ಅಡ್ಡಿಲ್ಲ ಅಡ್ಡಿಲ್ಲ. ಹುಡುಗಿಯನ ಹೆಂಗದಾಳ?
ಏ ಕಡ್ಡಿಲೇ ಬರ್ದಂಗ ಅದಾಳ.
ಹೌದು, ಹುಡುಗಿನ ಬರ್ರಂಗದಾಳು.
ಚಂದದ ಚಂದದಾಳ.
ಸಾರ್ಥಕ ಆತ್ ಹೋಗಲೆ, ನಾನು ಹೊಟ್ಟಿನ ಹುಟ್ಟಿದ್ದಕ್ಕೆ ಸ್ವಾರ್ಥಕ ಆತ್ ಹೋಗಲೆ. ಹೋಗ ಹುಡುಗಿ ಯಾವ್ರಕ್ಕೆ ಇದ ಊರಾಕಿ ಅನಾಥ ನನಗೂ ಗೊತ್ತಿಲ್ಲ ಹಂಗದ.
ಇದ ಊರ
ಎರಡು ವರ್ಷ ಆತಕಿ ಲವ್ ಮಾಡಿ, ಎರಡು ವರ್ಷ ಆತಿ ಬಪ್ಪಾರೆ ಮಗನ.
ಎರಡು ವರ್ಷ ಆತು. ನನಗೂ ಹೇಳಾಕ ಧೈರ್ಯ ಬಂದಿರ್ಕಿಲ್ಲ.
ಹಾ
ಇವತ್ ಏನ್ ಬೇಕಾದಾಗ್ಲಿ ನಿನ್ ಮುಂದ್ ಹೇಳಬೇಕಂತೇಳಿ ಹೇಳಿನಿ.
ಹೌದ, ಏನಪ್ಪ ಆಕಿ ಹೆಸರು ಏನ, ಆಕಿ ಏನು ಏನಾಕಿ ಡೀಟೇಲ್ಸ್ ಹೇಳಿ ಬರ್ತಾರ. ಹೆಂಗ ನಿಂಗೆ ಹೇಳಿ ಹೆಂಗ್ ಕೇಳಿಲ್ಲ ಹುಡುಗಿ.
ಆ ಪಾರ್ವತಿ ಮಗಳಪ್ಪ.
ಪಾರ್ವತಿ ಮಗಳನ್ನ ನೀ ಮದ್ವೆ ಆಗವ ಅಲ್ಲಿ ಲವ್ ಮಾಡಿದೆ ಆಕಿನ ಎಷ್ಟು ವರ್ಷದಿಂದ ಅಂದೆ?
ಎರಡು ವರ್ಷ.
ಅಲ್ಲ, ನಿನಗ ಆಕೆ ಇಷ್ಟ ಆಗ್ಯಾಳಂತ?
ಏನಪ್ಪ ಆಕೆ ಇಷ್ಟ ಆಗುದಿಲ್ಲ,
ಅಲ್ಲ, ಮತ್ತ ಆಕಿಗೆ ನೀ ಇಷ್ಟ ಆಗ್ಯ ಅಂತ ಬಾಯ್ ಬಿಟ್ಟು ಹೇಳಿದಾಳು?
ಬಾಯಿ ಬಿಟ್ಟು ಹೇಳಬೇಕನ?
ಇಲ್ಲ.
ಬಾಯಿ ಬಿಟ್ಟು ಹೇಳಿರ ಗೊತ್ತಾಕತನ?
ಹ್ಞೂ, ಮತ್ತ
ಏನು ಮುಖದಾಗ ಕಣ್ಣು ಸನ್ನೆ ಮೇಲೆ ಗೊತ್ತಾಕತಿ.
ನೋಡಲೇ, ವಿಚಾರ ಮಾಡು.
ವಿಚಾರ ಮಾಡಕನ್ನಕೇನಪ್ಪ, ಎರಡು ವರ್ಷದಿಂದ ಆಕಿನ ನಾವು ಲವ್ ಮಾಡತನ, ಮದ್ವಿ ಮಾಡ್ಕೊಂಡ್ರೆ ಆಕಿನ ಮಾಡ್ಕೊಳಕ್.
ಆತ್ ಬಿಡಪ್ಪ, ಹೊಟ್ಟಿಗೆ ನೀ ಮದ್ವಿ ಮಾಡ್ಕೊ ಆಕಿನ ಪಾರವಣ ಮಗಳ ನೀ ಮದ್ವಿ ಮಾಡ್ಕೊ. ಆ ಆತ್ ಬಿಡ್ಲೆ, ಮಾಡೋಣ ಬಿಡು.
ಹ
ಆ ಇವತ್ತು ಹೋಗಿ ಪಾರವಣ ಜೋಡಿ ಮಾತಾಡ್ಕೊಂಡ್ ಬರ್ನಲ್ಲ. ಆ ಇಲ್ಲೇ ಕರಿಸ್ಬಿಡ್ನು, ಮನಿಗೆ ಯಾಕೆ ಬೇಕಿ, ಇಲ್ಲೇ ಕರಿಸ್ಬಿಡೋಣ ಬಿಡ.
ಸಂಜೆ ಮುಂದೆ ಹೋಗುನು. ಹ ಇಲ್ಲೇ ಕರ್ಸೋನಂದಿ. ಹ
ನೀ ಹೇಳ್ದಂಗ ಏ ಮನಿಗೆ ಹೋಗೋಣ ಅಂದ್ರೆ ಮನಿಗೆ ಹೋಗೋಣ ಬೇಡ, ಇಲ್ಲೇ ಕರ್ಸು. ನಾ ಮೆಂಬರ್ಲಿ ಏ ಮತ್ತ ಹ್ಮ್ ಇಲ್ಲೇ ಕರಿಸ್ಬಿಡ್ನು.
ಹೌದ್ ಬಿಡ, ನೀ ಹೇಳಿದ್ದು ಬರೋಬ್ಬರ. ಕರಿಸ್ಬಿಡಂಗಾರ. ಹಾಂ ಕರಿಸ್ಬಿಡು.
ಹೋಗ್ ಹೋಗ್ನಿ, ಆಮೇಲೆ ಹೊಳ್ಳಾಡ್ಬೇಡಪ್ಪ.
ಹಾಂ ಆಮೇಲೆ ಅವ ಸೋಮೇಶ್ ಮಾವಗಟ್ ಹೇಳ್ಬಿಡು,
ಅವಂಗ ಹೇಳ್ಬೇಡ, ಈ ಮತ್ ಬೀಗರು ಬಿಸ್ರು ಬೇಕಲ್ಲ.
ಅವಂಗಟ್ ಹೇಳ್ಬಿಡು. ಆ ಶಂಕರ್ ಮಾವಗಟ್ ಹೇಳ ನೋಡು.
ನೋಡ್ತಾನ, ಫೋನ್ ಹಚ್ಚೋಂಗ ಹಚ್ತಾನ.
ಆಯ್ತಾ, ನಾ ರೆಡಿ ಹಾಕಣ ಹಂಗಾರ.
ನೀವು ರೆಡಿ ಆಗಿ ಹೋಗ್.
ಅಲ್ಲ ಪಾರವಾಗ ಮಗಳನ್ನ ಕರ್ಕೊಂಡ್ ಬಂದ್ಬಿಡು ಅಂತ ಹೇಳ್ಬಿಡು ಇಲ್ಲೇ.
ಹ್ಮ್ ಹ್ಞೂ ಅಂದ್ರ ಮಗಳು ಇಲ್ಲೇ ಕರ್ಕೊಂಡ್ ಬಂದ್ಬಿಡು, ಮಾತಾಡಿ ಮುಗಿಸೋಣ ಅಂತ ಹೇಳ್ತೇನೆ ನೀನು.
ಹಾ
ಆತ್ ಬಿಡಿ, ಯಾಕಾಗತ್ತ ನಿನ್ನ ಆಸೆ ನೀ ಬಾಬಾ. ಹೋಗಿ ರೆಡಿ ಆಗಿ ಹೋಗಿ ಕರಿಸ್ಬಿಡ್ಲಿ.
ಆಯ್ತಪ್ಪ. ಹಾ ಆಯ್ತಪ್ಪ, ಬಡ ಬಡ ಅಡಿಗೆ ಮಾಡಿ ನಾ ರೆಡಿ ಆಗಿಬಿಡ್ತಾನೆ ಹಂಗಾರ.
ಆಯ್ತು, ಹಾ ಹೋಗ್ ಹೋಗ್ ಹೋಗ್.
ಹಾ ದೌಡ್ ಬಾನಿ.
ಆತಾತು ಬರ್ತಾನ.
ಆಹ ನನ್ನ ಮದುವೆಯಂತೆ, ಆಹ ನನ್ನ ಮದುವೆಯಂತೆ, ಓಹೋ ನನ್ನ ಮದುವೆಯಂತೆ, ನಂಗು ನಿಂಗು ಏನಂತೆ, ಲೋಕವೆಲ್ಲ ಗುಲ್ಲಂತೆ. ರಾಮ್ ಪಂ ಪಂ ರಾಮ್ ಪಂ ಪಂ ರಾಮ್ ಪಂ ಪಂ. ಫುಲ್ ಫುಲ್ ಹ್ಯಾಪಿ ಇವತ್ತು, ಫುಲ್ ಹ್ಯಾಪಿ. ಬಂದಿಯಪ್ಪ?
ಹಾ ಬನ್ನಿಪ್ಪ, ರೆಡಿ ಆಗಿದ್ದಿಲ್ಲ?
ರೆಡಿ ಆಗಿನ?
ಹಾ ಅಗದಿ ಮದುಮಗ ಕಣ ಕಾಣತ್ತೇಳಪ್ಪ.
ರೆಡಿ ಆಗಿನ?
ಆಯ್ತು, ನಾನು ಸ್ವಲ್ಪ ಫ್ರೆಶ್ ಆಗಿ ಬರ್ತೇನೆ.
ಹೇಳಿದವ್ರಿಗೆ
ಎಲ್ಲಾರು ಬರ್ತಾರೆ, ಇಲ್ಲೇ ಬರ್ತಾರ.
ಇಲ್ಲೇ ಬರ್ತಾರೋ?
ಹಾ, ಪಾರವ ಪಾರವನ ಮಗಳು ಸೋಮ ಎಲ್ಲಾ ಬಂದ್ ಬರ್ತದ ಫೋನ್ ಬರ್ತಾ ತೋಲೇಪ.
ಆಕಿ ಮಗಳು ಬರ್ತಾಳಲ್ಲ, ನೀನು ಪಟ್ನ ರೆಡಿ ಆಗೋಗ.
ಆಯ್ತಾತು.
ಆ
ನಿಮ್ಮ ಅಪ್ಪ ಇಲ್ಲನ?
ಒಳಗದಾನ ಬಾಮ.
ಏನ ಅರ್ಜೆಂಟ್ ಫೋನ್ ಹಚ್ಚಿ ಬಾ ಅಂತ?
ಹಂಗ ಒಂದ್ ಸ್ವಲ್ಪ ವಿಷಯ ಇತ್ತ, ಹಂಗ ಒಂದ ಶುಭ ಸಮಾಚಾರ
ಏನದ? ಏನ್ ಶುಭ ಸಮಾಚಾರ ಏನಪ್ಪ?
ಐತೆ. ನಮ್ಮಪ್ಪ ಬಂದ್ ಹೇಳ್ತಾನೀಗ.
ಗೊತ್ತಾನವ?
ಹಾ ಯಪ್ಪ
ಕರಿ ಕರಿ ಕರಿ.
ಮೆಂಬರ ನನಗೆ ಯಾಕೆ ಬಾ ಅಂದ, ಅರ್ಜೆಂಟ್ ನೀನು ಮಗಳು ಕರ್ಕೊಂಡ್ ನೀ ಬಾ ಅಂತಂದ. ನಾನು ಏನ್ ಕೆಲಸ ಇರ್ಬೇಕು ಏನ್ ಅನ್ನೋದಲ್ಲಿ ಈಗ ವಿಚಾರ ಮಾಡ್ರ. ಯಾರ್ಯಾರ ಕುಂತಾರೋ ಕುಂಡ್ರಲಿ.
ಮಾವ ಬಂದಾನ ಇಲ್ಲಿ.
ಬಂದಾನು.
ಹಾ ಬರ್ರಿ. ಏನ್ರಿ ಮೇಚರ ಮೆಂಬರ್ ಅವ್ರ ಅರ್ಜೆಂಟ್ ಬಾ ಅಂತ ಫೋನ್ ಹಚ್ಚಿದ್ರಿ?
ಏನಿಲ್ರಿ, ವಿಷಯ ಇತ್ತ, ಅದಕ್ಕಾಗಿ ನಿಮಗ ಕರ್ಸಿದ್ನಿ.
ಹಾ
ಏನಿಲ್ಲ, ನಮ್ ಹುಡುಗದಲ್ಲ ಪಾರವನ ಮಗಳನ್ನೇನೋ ಮದ್ವೆ ಹಾಕಣಂತ
ಹಾ ಹಾ ಪಾರವಣ ಮಗಳ ಇವ್ ಮದ್ವೆ ಆಕನು?
ಮದ್ವೆ ಹಾಕಣಂತ ಎರಡು ವರ್ಷದಿಂದ ಲವ್ ಮಾಡತ್ತಾರಪ್ಪ.
ಎರಡು ವರ್ಷ ಲವ ಮಂಜಾನವ್ರ.
ಹಾ
ಆಕಿ ವಿಷಯ ನಿಮ್ಮ ನಿನ್ ಮಗ್ ಗೊತ್ತೈತಿ ಇಲ್ಲೋರ?
ಗೊತ್ತಿದ್ದದಕ್ಕನ ಮಾಡ್ಕೋತಾನೀಗವ, ಗೊತ್ತೈತೆ ಬಾ ಚಲೋ.
ಗೊತ್ತೈತಿ ಅಂತ್ರಿ. ಯಾಕೆ ಗೊತ್ತಿದ್ರ ಭಾಳ ಚಲೋ, ಒಂದು ಶುಭ ಕಾರ್ಯ ಮಾಡಾಕ
ಅದಕ್ಕ ಅದಕ್ಕ ಅವ್ರಿಗೂ ಬಾ ಅಂತ ಹೇಳಿದನ. ಬಂದ್ರ ನೋಡ್ದ, ಬಾ ಬಾ ಪಾರವ ಬಾ, ಹಾ ಬರ್ರಿ ಬರ್ರಿ, ಹಾ
ಅವರು ಕರ್ಸೇ ಬಿಟ್ಟಿ. ಬರ್ರಿ ಬರ್ರಿ ಬರ್ರಿ
ಬಾ ಪಾರವ ಬಾ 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 ಇಲ್ಲ ಕುಂಡ್ರ ಬಾ.
ಬರ್ರಿ ಆ ಕಡೆ.
ಯಾಕೋರಿ ನಿಮ್ಮ ಸಾಹೇಬ್ರು ಬಾ ಅನ್ವಾ ದೌಡ್ ನಂಬರ್ ಅರ್ಜೆಂಟ ನಿನ್ನ ಮಗಳ ಕರ್ಕೊಂಬ ಅಂತ ಹೇಳ್ತಾರೆ.
ಹಾ
ಹಾ ಹಾ ಹಾ.
ಆದ್ರ ದರ್ಶನ ಮಾಡ್ರಿ ನಾನು.
ಪರವ ಏನಾಯ್ತಂತಂದ್ರ ವಿಷಯ ಸುತ್ತಿ ಬಳಸಿ ನಾ ಏನ್ ಹೇಳುದಿಲ್ಲ ನಿನಗ.
ಹಾ ಹಾ
ನಮ್ಮ ಹುಡುಗ ಅದಾನ ನೀವು, ನಮ್ಮ ಹುಡುಗ ನಿನ್ನ ಮಗಳನ್ನ ಮದ್ವೆ ಹಾಕಣಂತ.
ಏನ್ ಹೇಳ್ತೀರಿಪ್ಪ ನೀವು? ಅಲ್ಲಿ ಏನ್ ಹೇಳಾತ್ರಿ? ನಾ ಬಡಿವ್ರಿ
ಇರ್ಲಿ,
ನಿಮ್ಮ ಅಂತಾಸೆಲ್ಲ ನಮ್ಮ ಅಂತಾಸೆಲ್ಲ ಏನ್ ನಾ ಬಡಿವ್ರಿ?
ಇದು ಅಂತಸ್ತದ ಪ್ರಶ್ನೆ ಇರ್ಲಿಲ್ಲ. ಅವ್ರಿಬ್ರು ಲವ್ ಮಾಡ್ಯಾರ, ಲವ್ ಇಬ್ರು, ಅದಕ್ಕ ಅವ್ರಿಬ್ರು ಮದ್ವೆ ಹಾಕಾರಂತ ಒಬ್ರನ್ನೊಬ್ರ. ಹಾ
ನೋಡ್ ತಿಳಿದ್ ನೋಡ್ರಿ, ನಾ ಬಡಿವಿ ನೀವ್ ಇದ್ದಾರ ಅಕ್ಕಿರಿ ನೋಡ್ರಿ.
ಹೇಳ ಮತ್ತ
ಅತ್ತೆವ್ವ, ಬಡವರು ಶ್ರೀಮಂತರು ಇಲ್ಲೆಲ್ಲ ಏನು ಬರೋದಿಲ್ಲ. ನಾನು ನಿನ್ನ ಮಗಳನ್ನ ಎರಡು ವರ್ಷದಿಂದ ಲವ್ ಮಾಡತೇನೆ. ಮದ್ವಿ ಮಾಡ್ಕೊಂಡ್ರೆ ಅಕ್ಕಿನ ಮಾಡ್ಕೋಬೇಕಂತ ಐತ್ ನನಗ.
ಫೈನಲ್ ಮಾಡಿಬಿಟ್ಟಾನೀಗವ.
ಯಪ್ಪ ಎಂತ ಪುಣ್ಯವಂತಪ್ಪ ನಿನಗಳೇ ಅಲ್ಲ, ನನಗ ನನಗ ದೇವ್ರ ಇದ್ದಂಗ ನೀ. ಆ ಅಲ್ಲ ಯಪ್ಪ, ಒಂದ್ ಮೂ ಕುಡಿಗಿ ನೀ ಬಾಳ ಕೊಡ್ತಾನಂತೆ ಅಂದ್ ಬೆಳಕೈತಲ್ಲ, ನೀ ಎಳೆ ಅಲ್ಲ ಯಪ್ಪ, ನನ್ನ ಪಾಲಿನ ದೇವ್ರ ನೀ.
ಮೂಕ ಹಕ್ಕಿಯು ಹಾಡುತ್ತಿದೆ ಭಾಷೆಗೆ ನಿಲುಕದ ಭಾವಗೀತೆಯ ಹಾಡಿ ಹಾಡಿ ಹಾಡುತ್ತಿದೆ.
ಯಪ್ಪ, ಅಕ್ಕಿ ಮೂಕಿ ಅಂತ ಹೇಳಿದ್ಮೇಲೆ ನಿನಗ ಶಾಕ್ ಆಗ್ಲಿಲ್ಲ?
ನಂಗೆ ಯಾಕೆ ಶಾಕ್ ಆಕತ್ತಲ್ಲ? ಆಕಿ ಮೂಕಿ ಅನ್ನೋದು ನನಗೆ ಮೊದ್ಲ ಗೊತ್ತೈತೆ.
ಮೊದಲ ಗೊತ್ತಿತ್ತು ನಿನಗ?
ಮತ್ತೆ ನಿನಗ್ ಗೊತ್ತಿರಕ್ಕಿಲ್ಲ?
ಮಾವ್ ನಿನಗ್ ಗೊತ್ತಿತ್ತು?
ಗೊತ್ತೈತ್ಲ, ನಮ್ ಇಬ್ರಿಗೂ ಮೊದ್ಲ ಕೊಡ್ತೈತಿ.
ಅಲ್ಲಿ ಹುಚ್ಚ ಹಿಡ್ಸ್ಕೊಂಡ ಮತ್ತೆ ಎರಡು ವರ್ಷದಿಂದ ಲವ್ ಮಾಡ್ಯಾನ ಅಂತ ಹೇಳ್ತಿದ್ದೆ ಆಕಿನ. ಮತ್ತ ಆಕಿ ಒಂದು ನನ್ಗೆ ಹೇಳಿಲ್ಲ ನಿನಗ?
ಎರಡ್ ವರ್ಷದಿಂದ ಅಕ್ಕಿ ಮೇಲೆ ಒಂದ್ ದಿವ್ಸ ನಾ ಮಾತಾಡಿಲ್ಲ ಇಲ್ಲ. ಹಂಗೆ ಹೋಗ್ತೀನಿ, ನೋಡ್ತೀನಿ, ನಗ್ತೀನಿ, ಬರ್ತೀನಿ.
ಹೋಗಿ ಬೈದಿಲ್ಲ, ಮದ್ವಿ ಮಾಡ್ಕೊಂಡ್ಬಿಡಿರ. ಅಲ್ಲದೆ ಬಾಯಿದ್ದ ಹೆಂಡತಿನ ಆದ್ರೆ ಎಷ್ಟು ನಿಗ್ರ ಐತಿ ಕೇಳೋದ್ರಲ್ಲ ಮಂದಿನ. ಒಣಾದ ಕಿರಿಕಿರಿ ಬಾಳ ಬರ್ತಾವ. ಅದಕ್ಕೆ ಬಾಯಿ ಇಲ್ಲದ ಹೆಣ್ ಹೆಣ್ಣು ಹುಡುಗಿಗೆ ಮದ್ವಿ ಮಾಡ್ಕೊಂಡೆ ಅಂತ ಆರಾಮ್ ಇರ್ತಿ ಜೀವನದಾಗ. ನಿಮ್ಮ ಅವ್ವ ಹಿಂಗ ಒದ್ರಿ ಒದ್ರಿ ಸತ್ ಹೋತ್ ನೋಡಿದಿಲ್ಲ.
ಬರೋಬರ ಅಪ್ನಿ ಹೇಳೋದ. ನಾ ಆಕಿನ ಎರಡು ವರ್ಷದಿಂದ ಲವ್ ಮಾಡತನ. ಅಕ್ಕಿ ಹಿಂಬಾಲ್ ಮಾತಾಡಿಲ್ ಖರೆ, ಆದ್ರ ಅಕ್ಕಿ ಭಾವನೆಗಳ ಜೋಡಿ ನಾ ಮಾತಾಡಿದನ.
ಹಾ
ನನಗ ಇಷ್ಟ ಆಗಿದಾಳ ಆಕಿ.
ಹಾ ಹಾ ಹಾ
ಮೂಕ್ ಇರವಾಳ ಖರೆ, ನನಗ ಆಕಿ ಇಷ್ಟ ಆಗ್ಯಾಳ. ನಾ ಆಕಿನ ಮದ್ವಿ ಮಾಡ್ಕೋತನ.
ಮತ್ತೆ ಯಾಕೆ ತರ ಮಾಡೋದು ತರವ ವಾಲ್ಗ ಉದಿಸ್ಬಿಡೋಣ.
ಡೊಮ್ ಡೊಮ್ ಡೊಮ್.